ಶೀತಲವಾದ ಕೈಗಳು, ಬಲಹೀನವಾದ ಮೊಣಕಾಲು, ಭಕ್ತಿ ಬೆನ್ನ ಹಿಂದೆ ಒಣಗಿದ ಮರದಂತೆ ಇದ್ದು, ವಚನ ಜ್ಞಾನ ಸಂಪೂರ್ಣ ಸ್ಥಗಿತವಾಗಿ ಪ್ರಾರ್ಥನಾ ಕೋಣೆಗಳು ಕತ್ತಲಲ್ಲಿ ಮುಚ್ಚಲ್ಪಟ್ಟಾಗ ಹಠಾತ್ತಾಗಿ ಒಂದು ಬದಲಾವಣೆ ಬಂದರೆ ಹಲ್ಲೆಲೂಯ ಹಾಡುಗಳು ಎಲ್ಲ ಕಡೆ ಕೇಳುತ್ತಿದ್ದರೆ, ಸ್ತೋತ್ರದ ಸುವಾಸನೆ ಸ್ವರ್ಗದತ್ತ ಓಡಿದರೆ ಎಷ್ಟೋ ಆನಂದಮಯ. ನಾವು ಮಾತನಾಡ್ತಾ ಇರೋದು ಉಜ್ಜೀವನದ ಬಗ್ಗೆ. ಉಜ್ಜೀವನ ಎಂಬ ಹೊಸ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ.
Upon the praises of a thousand generations, you are worthy.
ಪ್ರತಿ ತಲೆಮಾರಿನಲ್ಲೂ ಉಜ್ಜೀವನಗಳು ನಡೆದಿವೆ. ಅವು ಇತಿಹಾಸದ ಹಾದಿಯನ್ನು ಬದಲಾಯಿಸಿದ ಪವಿತ್ರಾತ್ಮನ ಬೃಹತ್ ಚಲನೆಗಳು. ಪ್ರತಿ ಉಜ್ಜೀವನದಲ್ಲಿ ತಮ್ಮ ಕರೆಗೆ ಉತ್ತರಿಸಲು ಆರಿಸಿಕೊಂಡ ನಿಮ್ಮಂಥ ವಿಶ್ವಾಸಿಗಳಿದ್ದರು. ಅವರು ಆ ಪೀಳಿಗೆಗೆ ಒಂದು ಉದಾಹರಣೆಯಾದರು. ನಿಮ್ಮ ಪೀಳಿಗೆಯಲ್ಲಿ ಅವರಂತೆ ಆಗಲು ನಿಮ್ಮನ್ನು ದೇವರು ಕರೆಯುತ್ತಿದ್ದಾನೆ. ಅಳಿಯುತ್ತಿರುವ ಸಭೆಗೆ ಉಜ್ಜೀವನವೇ ಉತ್ತರ. ಸಮಾಜದಲ್ಲಿನ ದುಷ್ಟತನಗಳಿಗೆ ಉಜ್ಜೀವನವೇ ಔಷಧಿ. ವೈರಿಗೆ ಉಜ್ಜೀವನವೇ ಗುಂಡೇಟು. ಮುಳುಗುತ್ತಿರುವ ಸಭೆಗೆ ಉಜ್ಜೀವನವೇ ಜೀವನೌಕೆ. ಇತಿಹಾಸದಲ್ಲಿ ಉಜ್ಜೀವನವು ಸತ್ಯವಾಗಿತ್ತು. ಅದು ಹಳೆ ಒಡಂಬಡಿಕೆಯ ಸಮಯದಲ್ಲಿ ಇದ್ದಿತ್ತು, ಹೊಸ ಒಡಂಬಡಿಕೆಯ ಸಮಯದಲ್ಲಿಯೂ ಇರುವುದು. ಉಜ್ಜೀವನವು ತನ್ನ ಜನರಿಗೆ ದೇವರು ನೀಡುವ ಆಶೀರ್ವಾದವಾಗಿದೆ. ಉಜ್ಜೀವನವು ದೇವರ ವಾಗ್ದಾನವಾಗಿದೆ. ಉಜ್ಜೀವನವು ನವೀಕರಣವಾಗಿದೆ. ಉಜ್ಜೀವನವು ಹೊಸ ಜೀವಿತವಾಗಿದೆ. ಉಜ್ಜೀವನವು ಪುನರ್ಸ್ಥಾಪನೆಯಾಗಿದೆ. ಉಜ್ಜೀವನವು ಅಳಿಯುತ್ತಿರುವ ಸಭೆಯನ್ನು ಪುನಶ್ಚೇತನಗೊಳಿಸುತ್ತದೆ. ಕಳಂಕಿತವಾಗಿರುವ ಸಭೆಯನ್ನು ಉಜ್ಜೀವನವು ಪರಿಶುದ್ಧಗೊಳಿಸುತ್ತದೆ. ನಿರ್ಬಲವಾಗಿರುವ ಸಭೆಯನ್ನು ಉಜ್ಜೀವನವು ಬಲಪಡಿಸುತ್ತದೆ. ದೌರ್ಬಲ್ಯವಾಗಿರುವ ಸಭೆಯನ್ನು ಉಜ್ಜೀವನವು ಪುನಶ್ಚೇತನಗೊಳಿಸುತ್ತದೆ. ಉಜ್ಜೀವನವು ಬೆಂಕಿಯಾಗಿದೆ. ಅದು ಉಳಿಯುತ್ತದೆ, ಹರಡುತ್ತದೆ, ಮಾಂಸವನ್ನು ದಹಿಸುತ್ತದೆ, ಆತ್ಮವನ್ನು ಚುರುಕುಗೊಳಿಸುತ್ತದೆ, ಸಭೆಯನ್ನು ದೇವರಿಗಾಗಿ ಹತ್ತಿ ಉರಿಯುವಂತೆ ಮಾಡುತ್ತದೆ. ವ್ಯಕ್ತಿಗೆ, ಸಭೆಗೆ, ಸಮಾಜಕ್ಕೆ, ರಾಷ್ಟ್ರಕ್ಕೆ ಮತ್ತು ಇಡೀ ಪ್ರಪಂಚಕ್ಕೆ ಉಜ್ಜೀವನವು ಅವಶ್ಯಕವಾಗಿದೆ.
ಹಾಗಾದರೆ ಬನ್ನಿ, ನಾವು ನಿಮ್ಮನ್ನು ಮುಖಾಮುಖಿಯಾಗಿ ಉಜ್ಜೀವನದ ಅನುಭವದ ಕಡೆಗೆ ಕೊಂಡೋಗಲಿಕ್ಕಿದ್ದೇವೆ. ಇದು ಒಂದು ಉಜ್ಜೀವನದ ಶಬ್ದ.
Upon the praises of a thousand generations, you are worthy, Lord of all. And unto you, the slain and risen King, we lift our voice with heaven singing, worthy, Lord of all.
ಉಜ್ಜೀವನವು ದೇವರ ವಾಗ್ದಾನವಾಗಿದೆ. ಉಜ್ಜೀವನವು ಜನರಿಗೆ ದೇವರು ನೀಡುವ ಆಶೀರ್ವಾದವಾಗಿದೆ. ಉಜ್ಜೀವನವು ನವೀಕರಣವಾಗಿದೆ. ಉಜ್ಜೀವನವು ಹೊಸ ಜೀವಿತವಾಗಿದೆ. ಉಜ್ಜೀವನವು ಪ್ರಾರ್ಥನೆಯನ್ನು ಹಿಂಬಾಲಿಸುತ್ತದೆ. ಪ್ರಾರ್ಥನೆ ಉಜ್ಜೀವನವನ್ನು ತರುತ್ತದೆ. ಪ್ರಾರ್ಥನೆ ಉಜ್ಜೀವನವನ್ನು ರಕ್ಷಿಸುತ್ತದೆ. ಉಜ್ಜೀವನದಿಂದ ಪ್ರಾರ್ಥನೆ ಹೆಚ್ಚುತ್ತದೆ. ಪ್ರಾರ್ಥನೆಯಿಂದ ಉಜ್ಜೀವನ ಉಂಟಾಗುತ್ತದೆ. ಹೀಗೆ ಪ್ರಾರ್ಥನೆ ಮತ್ತು ಉಜ್ಜೀವನವು ಒಟ್ಟಾಗಿ ಚಲಿಸುತ್ತವೆ. ಉಜ್ಜೀವನವು ಅಳಿಯುತ್ತಿರುವ ಸಭೆಯನ್ನು ಪುನಶ್ಚೇತನಗೊಳಿಸುತ್ತದೆ. ಕಳಂಕಿತವಾಗಿರುವ ಸಭೆಯನ್ನು ಉಜ್ಜೀವನವು ಪರಿಶುದ್ಧಗೊಳಿಸುತ್ತದೆ. ನಿರ್ಬಲವಾಗಿರುವ ಸಭೆಯನ್ನು ಉಜ್ಜೀವನವು ಬಲಪಡಿಸುತ್ತದೆ. ದೌರ್ಬಲ್ಯವಾಗಿರುವ ಸಭೆಯನ್ನು ಉಜ್ಜೀವನವು ಪುನಶ್ಚೇತನಗೊಳಿಸುತ್ತದೆ. ಉಜ್ಜೀವನವು ಬೆಂಕಿಯಾಗಿದೆ. ಅದು ಉಳಿಯುತ್ತದೆ, ಹರಡುತ್ತದೆ, ಮಾಂಸವನ್ನು ದಹಿಸ್ತದೆ, ಆತ್ಮವನ್ನು ಚುರುಕುಗೊಳಿಸ್ತದೆ, ಸಭೆಯನ್ನು ದೇವರಿಗಾಗಿ ಹತ್ತಿ ಉರಿಯುವಂತೆ ಮಾಡುತ್ತದೆ. ಉಜ್ಜೀವನವು ಪ್ರವಾಹದಂತೆ ಇದ್ದಕ್ಕಿದ್ದಂತೆ ಬರುತ್ತದೆ. ಅದು ಉಕ್ಕಿ ರಭಸದಿಂದ ಹರಿದು ಮುಂದೂಡುತ್ತದೆ. ಅದು ಬೇರು ಸಮೇತವಾಗಿ ಕೀಳುತ್ತದೆ. ಅದು ತಲೆ ಕೆಳಗಾಗುವಂತೆ ಮಾಡುತ್ತದೆ. ಅದು ತೊಳೆಯುತ್ತದೆ, ಶುಭ್ರ ಮಾಡುತ್ತದೆ, ಅದು ಭಯಪಡಿಸ್ತದೆ, ಅದು ನಾಶಗೊಳಿಸುವಂಥದ್ದಾಗಿದೆ. ಉಜ್ಜೀವನವು ಮಳೆಯಾಗಿದೆ. ಅದು ಸುರಿಯುತ್ತದೆ, ಅದು ತೋಯಿಸ್ತದೆ, ತುಂಬುತ್ತದೆ, ಕರಗಿಸ್ತದೆ, ಅದು ನೀರಾವರಿಗೊಳಿಸ್ತದೆ, ಉತ್ಕೃಷ್ಟಗೊಳಿಸ್ತದೆ ಮತ್ತು ಫಲ ಕೊಡುವಂತೆ ಮಾಡುವಂಥದ್ದಾಗಿದೆ. ಪ್ರೀತಿಯ ವೀಕ್ಷಕರೇ, ಈ ದಿನ ಕೂಡ ಉಜ್ಜೀವನದ ಮುಖಾಂತರ ಉಂಟಾದ ಒಂದು ವ್ಯಾಪಕ ಜಾಗೃತಿಯ ಉಗಮದ ಬಗ್ಗೆ ನಾವು ನೋಡೋಣ ಬನ್ನಿರಿ. 1500ರಲ್ಲಿ ಮತ್ತೊಬ್ಬ ಕ್ರೈಸ್ತ ಸನ್ಯಾಸಿ ಮಾರ್ಟಿನ್ ಲೂಥರ್ಗೆ ಪವಿತ್ರಾತ್ಮನು ಜರ್ಮನಿಯಲ್ಲಿ ಒಂದು ಉಜ್ಜೀವನವನ್ನು ಆರಂಭಿಸಲು ನಡೆಸಲು ಸಹಾಯ ಮಾಡಿದನು.
ಅವನ ಆ ನವೀಕರಣದ ಚಳವಳಿ ಆಲ್ಟ್ರಿಚ್ ಜಿಂಗ್ಲ್ ಮತ್ತು ಜಾನ್ ಕ್ಯಾಲ್ವಿನರ ನೇತೃತ್ವದ ಅಡಿಯಲ್ಲಿ ಸ್ವಿಟ್ಜರ್ಲ್ಯಾಂಡಿನ ಮತ್ತು ಜಾನ್ ನಾಕ್ಸ್ ಮೂಲಕ ಸ್ಕಾಟ್ಲೆಂಡ್ನಲ್ಲಿ ಹರಡಿತು. ಆ ಪ್ರದೇಶಗಳಿಂದ ಅದು ಫ್ರಾನ್ಸ್, ಸ್ಕ್ಯಾಂಡಿನೇವಿಯಾ ಮತ್ತು ಬ್ರಿಟಿಷ್ ದ್ವೀಪಗಳಾದ್ಯಂತ ಹರಡಿತು. ಲೂಥರ್ ನವೀಕರಣವು ನಿಜವಾಗಿ ಉಜ್ಜೀವನಕ್ಕಿಂತ ಹೆಚ್ಚಾಗಿ ಸುಧಾರಣೆಯಾಗಿತ್ತು. ಇದರ ನಾಯಕರಾದ 16ನೇ ಶತಮಾನದ ಧಾರ್ಮಿಕ ಪುರುಷರನ್ನ ಉಜ್ಜೀವನಗಾರರು ಎಂಬುದಾಗಿ ಬದಲಾಗಿ ಸುಧಾರಕರು ಎಂದು ಭಾವಿಸಲಾಗುತ್ತದೆ. ಆದರೆ ದೇವರು ಈ ಪ್ರೊಟೆಸ್ಟೆಂಟ್ ಮುಖಂಡರಿಂದ ಪ್ರಭಾವಿತವಾಗಿರುವ ಪ್ರದೇಶಗಳಲ್ಲಿ ಒಂದರ ನಂತರ ಒಂದರಂತೆ ನಿಜವಾದ ಉಜ್ಜೀವನವನ್ನು ಕಳುಹಿಸಿದನು. ವ್ಯಕ್ತಿಗಳ ಹೊಸದಾಗಿ ಉಜ್ಜೀವನಗೊಂಡ ಹೃದಯಗಳ ಮೂಲಕ ಸಭೆ, ಸರ್ಕಾರ ಮತ್ತು ಸಮಾಜಕ್ಕೆ ಹೆಚ್ಚು ಅಗತ್ಯವಿರುವ ಬದಲಾವಣೆ ಉಂಟಾಯಿತು. ಇಂತಹುಗಳನ್ನು ವಿವಿಧ ಉಜ್ಜೀವನಗಳೆಂದು ಭಾವಿಸದೆ ಒಂದೇ ವ್ಯಾಪಕ ಸುಧಾರಣೆಯ ಚಳವಳಿಯ ಭಾಗವೆಂದು ಪರಿಗಣಿಸಲಾಗುತ್ತದೆ. ಪ್ರೀತಿಯ ವೀಕ್ಷಕರೇ, ಆತ್ಮನ ಜ್ವಾಲೆಯಲ್ಲಿ ಉರಿದಂಥ ಮೂವರು ಯೌವನಸ್ಥರ ಕುರಿತಾಗಿ ಈ ದಿನ ನಾನು ನಿಮ್ಮ ಜೊತೆಯಲ್ಲಿ ಮಾತನಾಡಲಿಕ್ಕಿದ್ದೇನೆ. ಈ ಮೂವರು ಯೌವನಸ್ಥರು ಸಾಧಾರಣ ವ್ಯಕ್ತಿಗಳಲ್ಲ. ಈ ಮೂವರು ಯೌವನಸ್ಥರ ಮುಖಾಂತರವಾಗಿ ಅವರು ವಾಸ ಮಾಡಿದಂಥ ದೇಶಗಳಲ್ಲಿ ದೇವರು ಒಂದು ದೊಡ್ಡ ಉಜ್ಜೀವನವನ್ನು ತಂದಿದ್ದಾರೆ. ಲೂಥರ್, ಕ್ಯಾಲ್ವಿನ್ ಮತ್ತು ಇತರರನ್ನ ಯುರೋಪ್ ಖಂಡಕ್ಕೆ ಧಾರ್ಮಿಕ ಸುಧಾರಣೆ ತರಲು ಬಳಸಿದ 2 ಶತಮಾನಗಳ ನಂತರ ಸಭೆಗಳಲ್ಲಿನ ಆಧ್ಯಾತ್ಮಿಕ ಜೀವನವು ಬಹುಮಟ್ಟಕ್ಕೆ ನಶಿಸಿ ಹೋಗಿತ್ತು. ಮತ್ತೊಮ್ಮೆ ಪಾಪವು ಆ ರಾಷ್ಟ್ರಗಳನ್ನು ಆವರಿಸಿತು. ನಾಗರಿಕ ಅಶಾಂತಿ, ಗಲಭೆ, ಕಳ್ಳ ಸಾಗಣೆ ಮತ್ತು ಹಿಂಸಾಚಾರ ಇಂಗ್ಲೆಂಡ್ ದೇಶಕ್ಕೆ ಬೆದರಿಕೆಯೊಡ್ಡುತ್ತಿದ್ದವು. ಫ್ರೆಂಚ್ ಕ್ರಾಂತಿ ಬಹುತೇಕ ಫ್ರಾನ್ಸ್ ದೇಶವನ್ನೇ ನಷ್ಟಪಡಿಸಿತು. ಹೀಗಿರುವಾಗ 1730ರ ದಶಕದಲ್ಲಿ ದೇವರ ಆತ್ಮನು ಇಂಗ್ಲೆಂಡಿನ ಮೂರು ಯೌವನಸ್ಥರ ಹೃದಯದಲ್ಲಿ ಪವಿತ್ರ ಜ್ವಾಲೆಯನ್ನು ಉರಿಸಿದನು. ಅವರು ಯಾರೆಂದರೆ 35 ವಯಸ್ಸಿನ ಜಾನ್ ವೆಸ್ಲಿ, 31 ವಯಸ್ಸಿನ ಚಾರ್ಲ್ಸ್ ವೆಸ್ಲಿ ಮತ್ತು ಕೇವಲ 18 ವರ್ಷ ವಯಸ್ಸಿನ ಜಾರ್ಜ್ ವೈಟ್ಫೀಲ್ಡ್. ವೆಸ್ಲಿಯರ ಉಜ್ಜೀವನ ಮತ್ತು ವ್ಯಾಪಕ ಜಾಗೃತಿ ಬ್ರಿಟಿಷ್ ದ್ವೀಪ ಸಮೂಹಗಳಲ್ಲಿ ಮತ್ತು ಅಮೆರಿಕದ ವಸಾಹತುಗಳಾದ್ಯಂತ ಬಲವಾಗಿ ಹರಡಿತು. ಇದು ಕ್ರೈಸ್ತ ಸಭೆಯ ಇತಿಹಾಸದಲ್ಲಿ ಒಂದು ಹೊಸ ಅವಧಿಯನ್ನು ಪ್ರಾರಂಭಿಸಿತು. ಇದರಲ್ಲಿ ಸುಮಾರು 2 ಶತಮಾನಗಳವರೆಗೆ ಮರುಕಳಿಸುವ ಉಜ್ಜೀವನದ ಚಳವಳಿಗಳು ಕಂಡುಬರುತ್ತವೆ. ಉಜ್ಜೀವನವು ಇಂಗ್ಲೆಂಡ್ನಲ್ಲಿ ಪ್ರಾರಂಭವಾಗಿ ವೇಲ್ಸ್, ಸ್ಕಾಟ್ಲೆಂಡ್ ಮತ್ತು ಐರ್ಲೆಂಡ್ನಲ್ಲಿ ಹರಡಿತು. ನಂತರ ಇದು ವೈಟ್ಫೀಲ್ಡ್, ಮತ್ತು ಫ್ರಾನ್ಸಿಸ್ ಅಸ್ಬೇರಿನಂಥ ಮೆಥಡಿಸ್ಟ್ ಸೇವಕರ ಮೂಲಕ ಅಮೇರಿಕಕ್ಕೆ ಹರಡಿತು. ವೆಸ್ಲಿಯರು ವೈಟ್ಫೀಲ್ಡ್ ಮತ್ತು ಅವರ ಉತ್ತರಾಧಿಕಾರಿಗಳು ಹೋದಲ್ಲೆಲ್ಲ ರಕ್ಷಣೆಯ ಬೆಂಕಿ ಮತ್ತು ಉಜ್ಜೀವನದ ಬೆಂಕಿ ಉರಿಯಲು ಪ್ರಾರಂಭಿಸಿತು. ಸುಮಾರು ಪ್ರತಿ ಪಂಗಡವು ನವೀಕರಣ ಮತ್ತು ಬೆಳವಣಿಗೆಯನ್ನು ಅನುಭವಿಸಿತು. ಅಂದರೆ 50 ವರ್ಷಗಳ ಕಾಲಘಟ್ಟದಲ್ಲಿ ಮೆಥೋಡಿಸ್ಟ್ ಆಂದೋಲನವು ದೇವರ ಉಜ್ಜೀವನ ಬೆಂಕಿಯನ್ನು ಅತ್ಯಂತ ಗಾಢವಾಗಿ ಪ್ರದರ್ಶಿಸಿತು. ಇಂಗ್ಲೆಂಡಿನಲ್ಲಿ ಉಂಟಾದಂಥ ಒಂದು ದೊಡ್ಡ ಉಜ್ಜೀವನವನ್ನು ಈ ದಿವಸ ನಾವು ಕೇಳಲಿಕ್ಕಿದ್ದೇವೆ. ಜಾನ್ ವೆಸ್ಲಿ ಎಂಬಂಥ ಯೌವನಸ್ಥನ ಮುಖಾಂತರವಾಗಿ ಇಂಗ್ಲೆಂಡ್ ದೇಶದಲ್ಲಿ ಒಂದು ದೊಡ್ಡ ಉಜ್ಜೀವನ ಉಂಟಾಯಿತು. ಆದರೆ ಉಜ್ಜೀವನ ನಡೆಯುವ ಮುಂಚೆ ಇಂಗ್ಲೆಂಡ್ ದೇಶ ಹೇಗಿತ್ತು ಎಂಬುದನ್ನು ನೀವು ಅರ್ಥ ಮಾಡಿಕೊಳ್ಳಲೇಬೇಕು. ಏಕೆಂದರೆ ಇಂಗ್ಲೆಂಡ್ ಒಂದು ಸುಪ್ರಸಿದ್ಧವಾದಂಥ ದೇಶವಾಗಿದ್ದರೂ ಕೂಡ ಪಾಪದಲ್ಲಿ ಅದು ಸೋದಮ್ ಗೋಮರ ಹಾಗೆ ಬೆಳೆದಿತ್ತು. ನೋಡಿ, ಇಂಗ್ಲೆಂಡ್ ದೇಶದ ಕೆಲವು ಪರಿಸ್ಥಿತಿಗಳನ್ನು ನಿಮ್ಮೊಂದಿಗೆ ನಾನು ಹೇಳುತ್ತೇನೆ. 18ನೇ ಶತಮಾನವು ಮಹತ್ಕರವಾದ ನೈತಿಕ ಮತ್ತು ಆಧ್ಯಾತ್ಮಿಕ ಕತ್ತಲೆಯ ರಾಜಕೀಯ ಪ್ರಕ್ಷುಬ್ಧತೆ ಮತ್ತು ವಿಶ್ವದ ಅನೇಕ ಭಾಗಗಳಿಂದ ಸಾಮಾಜಿಕ ಬದಲಾವಣೆ ಅಗತ್ಯವಿದ್ದಂಥ ಸಮಯವಾಗಿತ್ತು. ಇಂಗ್ಲೆಂಡ್ನಲ್ಲಿ ದೇವರು ಲೋಕದ ವಿಷಯಗಳಲ್ಲಿ ನೇರವಾಗಿ ತೊಡಗಿಸಿಕೊಳ್ಳುವುದಿಲ್ಲ ಎಂಬ ಸಿದ್ಧಾಂತ ವಿನಾಶಕಾರ ಪರಿಣಾಮವನ್ನು ತೋರಿಸುತ್ತಾ ಇತ್ತು ಮತ್ತು ಸತ್ಯವೇದದ ಅಧಿಕಾರವನ್ನು ಅದು ಅಲ್ಲಾಡಿಸಿತು. ಆಧ್ಯಾತ್ಮಿಕತೆಯಲ್ಲಿ ಉದಾಸೀನತೆ ಮತ್ತು ಸಂದೇಹವು ಆವರಿಸಿತು ಮತ್ತು ಸ್ವಾತಂತ್ರ್ಯ ಪರವನಿಗೆ ಕುಸಿದಿತ್ತು. ಧರ್ಮವು ಅದರ ಆಧ್ಯಾತ್ಮಿಕತೆ ಮತ್ತು ಶಕ್ತಿಯನ್ನು ಕಳೆದುಕೊಂಡಿತ್ತು. ಬಹುತೇಕ ತಿರಸ್ಕಾರಕ್ಕೆ ಒಳಗಾಗಿ ಅದು ಕೇವಲ ಒಂದು ನೈತಿಕ ಸಂಕೇತವಾಗಿ ಉಳಿಯಿತು. ಜನಸಮೂಹದ ಬಹಳಷ್ಟು ಭಾಗವನ್ನು ಕ್ರೈಸ್ತ ಸಭೆಯಿಂದ ತಲುಪಲಾಗಲಿಲ್ಲ. ಅಲ್ಲಲ್ಲಿ ಧಾರ್ಮಿಕ ನಂಬಿಗಸ್ತ ಸೇವಕರುಗಳಿದ್ದರು. ಆದರೆ ಅನೇಕ ಸೇವಕರುಗಳು ಬೋಧನೆ ಮಾಡದೆ ಕೇವಲ ನಾಮ ಮಾತ್ರಕ್ಕೆ ಕ್ರೈಸ್ತರಾಗಿದ್ದಲ್ಲದೆ ನಂಬಿಕೆಯಿಂದ ಮೋಕ್ಷದ ಸಿದ್ಧಾಂತವನ್ನು ವಿರೋಧಿಸುತ್ತಿದ್ದರು. ಹಲವಾರು ತಮ್ಮ ಕುಡಿಯುವ ಚಟಕ್ಕೆ ಹೆಸರುವಾಸಿಯಾಗಿದ್ದರು. ಹಲವಾರು ಬಾರಿ ಅವರಲ್ಲಿ ಕೆಲವರು ಉಜ್ಜೀವನ ಕರ್ತರ ವಿರುದ್ಧ ದಂಗೆಗಳನ್ನು ಕೂಡ ಮಾಡಿಸಿದ್ದರು.
ಸಮಾಜದ ಉನ್ನತ ವಲಯಗಳಲ್ಲಿ ಜನರು ಧರ್ಮದ ಉಲ್ಲೇಖಕ್ಕೆ ನಗುತ್ತಿದ್ದರು. ಅತ್ಯಂತ ಪ್ರಮುಖ ರಾಜಕಾರಣಿಗಳು ಅವಿಶ್ವಾಸಿಗಳಾಗಿದ್ದರು ಮತ್ತು ತೀರಾ ಅನೈತಿಕ ಜೀವನ, ಕುಡುಕುತನ ಮತ್ತು ಹೊಲಸು ಮಾತಿಗೆ ಹೆಸರುವಾಗಿದ್ದರು. ಮದುವೆಯ ಕಾರ್ಯವು ಅವಹೇಳನಗೊಳಗಾಗಿತ್ತು. ಲಾರ್ಡ್ಸ್ ಬರೆದ ಪ್ರಸಿದ್ಧ ಪತ್ರಿಕೆಗಳಲ್ಲಿ ತನ್ನ ಮಗನಿಗೆ ಪಾಪಕ್ಕೆ ಪ್ರೇರೇಪಿಸುವುದನ್ನು ಹೇಳಿಕೊಡುತ್ತಿದ್ದವು. ರಾಜಕೀಯ ಬೆಂಬಲ ಹೊಂದಿದ ಅನೇಕ ಫಾದರಿಗಳು ತಮಗೆ ನೇಮಿಸಲ್ಪಟ್ಟ ದೇವಾಲಯಗಳ ಬಳಿ ವಾಸಿಸುತ್ತಿರಲಿಲ್ಲ. ಅವರು ತಮ್ಮ ಆದಾಯವನ್ನು ಅನುಭವಿಸುತ್ತಿದ್ದರು, ತಮ್ಮ ಸಭಾ ಮಂದಿರಗಳನ್ನು ಕಟ್ಟುತ್ತಿರಲಿಲ್ಲ. ಒಬ್ಬ ಬಿಷಪನು ತನ್ನ ಡಯಾಸಿಸ್ ನೇಮಿಸಲ್ಪಟ್ಟ ಕಾರ್ಯಕ್ಷೇತ್ರವನ್ನು ಒಮ್ಮೆ ಮಾತ್ರ ನೋಡಿದ್ದಕ್ಕೆ ಹೆಮ್ಮೆ ಪಡುತ್ತಿದ್ದರು. ಅವರು ಕೆರೆ ದಡದಲ್ಲಿದ್ದ ಅತ್ಯಂತ ಐಷಾರಾಮಿ ಸ್ಥಳಗಳಲ್ಲಿ ನೆಲೆಸಿದ್ದರು. ದೇವಾಲಯದ ಕಾರ್ಯಗಳು ಕಡಿಮೆಯಾದವು. ಆಲಯದ ಕಟ್ಟಡಗಳು ಜೀರ್ಣೋದ್ಧಾರ ಮಾಡಲಾಗದ ದುಸ್ಥಿತಿ ತಲುಪಿದವು ಮತ್ತು ಆರಾಧನೆಯನ್ನ ನಿರ್ಲಕ್ಷಿಸಲಾಯಿತು. ಸಂಸತ್ತಿನಲ್ಲಿ 4 ಅಥವಾ 5ಕ್ಕಿಂತ ಹೆಚ್ಚು ಸದಸ್ಯರು ದೇವಾಲಯಕ್ಕೆ ಹೋಗುತ್ತಿರಲಿಲ್ಲ. ಲಾರ್ಡ್ ಬೋರ್ಲಿಂಗ್ ಬ್ರೂಕ್ ಎಂಬುವರು ಫಾದ್ರಿಗಳ ಒಂದು ಗುಂಪಿನ ಶೈಲಿಯನ್ನು ನೋಡಿ, ನಿಮ್ಮಂಥ ಸುಳ್ಳು ಕ್ರೈಸ್ತರ ಕೈಗಳಿಗೆ ಒಪ್ಪಿಸಲ್ಪಟ್ಟ ಕ್ರೈಸ್ತ ಧರ್ಮವು ಉಳಿದಿರುವುದು ಜಗತ್ತಿನ ಅತ್ಯಂತ ಶ್ರೇಷ್ಠ ಪವಾಡ ಎಂದು ಟೀಕಿಸಿದರು. ಒಂದು ಚಿಕ್ಕ ಬ್ರೇಕ್ ನಂತರ ಉಜ್ಜೀವನದ ಕಾರ್ಯಕ್ರಮ ಪ್ರಾರಂಭವಾಗ್ತದೆ.